ಓಂ ನಮಃ ಶಿವಾಯ. ವೀಕ್ಷಕರೇ, Jyotishya JaiHo YouTube ಚಾನಲ್ಗೆ ಸ್ವಾಗತ. ತುಂಬಾ ಅಭಿಮಾನದಿಂದ ನಮ್ಮ ಯೂಟ್ಯೂಬ್ ಚಾನಲ್ಗೆ ಆಶೀರ್ವದಿಸಿದ್ದೀರಾ, ನಿಮಗೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಈ ಚಾನಲ್ನ ಉದ್ದೇಶ ಏನು, ಜನ ನವಗ್ರಹಗಳ ಒಂದು ಅವಕೃಪೆಯಿಂದ ಏನಾದರೂ ಕಷ್ಟಕ್ಕೆ ಒಳಪಟ್ಟಿದ್ದರೆ ಅದನ್ನು ನಿವಾರಿಸಿಕೊಡೋದು ಮತ್ತು ವೃಥಾ ಕಷ್ಟಗಳಿಗೆ ಒಳಪಟ್ಟಿದ್ದರೆ ಅದನ್ನು ನಿವಾರಿಸೋದು. ಅದಕ್ಕಿಂತ ಹೆಚ್ಚು ವಿಶೇಷವಾಗಿ ನಮ್ಮ ರಿಸರ್ಚ್ ಏನಿದೆ, ನಾವು ಗುಡಿಗಳ ರಿಸರ್ಚ್ ಅನ್ನು ಮಾಡಿದ್ದೇವೆ, ಅಂದರೆ ದೇವಾಲಯಗಳ ರಿಸರ್ಚು ಮತ್ತು ಮಂತ್ರಗಳ ರಿಸರ್ಚ್. ಈ ಒಂದು ಏನು ನಾವು ಒಳಿತನ್ನು ಕಂಡಿದ್ದೇವೆ, ಲಕ್ಷಗಟ್ಲೆ ಧ್ಯಾನ ಮಾಡಿಬಿಟ್ಟು ಮಂತ್ರಗಳನ್ನ, ಇದರಲ್ಲಿ ಶಕ್ತಿ ಇದೆಯಪ್ಪ, ಇದು ಶೀಘ್ರ ಫಲ ಕೊಡ್ತದೆ. ನೋಡಿ, ಎಲ್ಲಾ ಮಂತ್ರಗಳಲ್ಲೂ ಶಕ್ತಿ ಇದೆ, ಅದರಲ್ಲೂ ಕೂಡ ಶೀಘ್ರ ಫಲವನ್ನು ಕೊಡುವ ಮಂತ್ರಗಳನ್ನು ಆರಿಸಿಕೊಂಡು ಅದನ್ನು ವರ್ಷಗಟ್ಲೆ ಧ್ಯಾನ ಮಾಡಿ ಅದರ ಫಲ ಏನಿದೆ ಅಂತ ತಿಳ್ಕೊಂಡು ನಾನು ನಿಮಗೆ ಹೇಳ್ತಾ ಇದ್ದೇನೆ. ಆದ್ದರಿಂದ ನೋಡಿ, ಮಂತ್ರಗಳನ್ನ ಧ್ಯಾನ ಮಾಡಿದಾಗ ಏನಾಗುತ್ತಪ್ಪ ಅಂದ್ರೆ, ಮೊದಲು ಮನಸ್ಸಿಗೆ ಶಕ್ತಿ ಬರ್ತದೆ, ನಂತರ ದೇಹದ ಕಣಕಣದಲ್ಲೂ ಶಕ್ತಿ ಇಂಪ್ರೂವ್ ಆಗ್ತದೆ, ನಂತರ ನಿಮ್ಮ ಒಂದು ಹೊರಗಡೆ ಕೂಡ ಆ ಶಕ್ತಿ ಪ್ರವಾಹ ಆಗ್ತದೆ. ಹೇಗಪ್ಪ ಅಂದ್ರೆ ನಿಮ್ಮ ಕುಟುಂಬದ ಒಳಿತಿಗೂ ಅದು ಸಹಕಾರಿ ಆಗ್ತದೆ. ನಿಮಗೆ ರಕ್ಷಣೆಯಲ್ಲದೆ ನಿಮ್ಮ ಕುಟುಂಬಕ್ಕೂ ರಕ್ಷಣೆ ಸ್ಟಾರ್ಟ್ ಆಗ್ತದೆ. ಸಮಾಜದಲ್ಲಿ ನಿಮಗೆ ಉನ್ನತ ಗೌರವ ಸ್ಥಾನಮಾನ ಕೂಡ ಸಿಗ್ತದೆ. ಏನು ಸಾವಿರ ಜನ ಇದ್ರೂ ಕೂಡ ಜನ ನಿಮ್ಮನ್ನೇ ಗುರುತಿಸ್ತಾರೆ, ಗೌರವಿಸ್ತಾರೆ, ಹಾಗಾಗ್ತದೆ. ಆದ್ದರಿಂದ ಈ ಮಂತ್ರಗಳನ್ನ ಧ್ಯಾನ ಮಾಡಿ ನೋಡಿ, ಒಂದು ದಿನ ಅಥವಾ ಒಂದು ವಾರ ಹದಿನೈದು ದಿನ ಮಾಡೋದಲ್ಲ, ವರ್ಷಗಟ್ಟಲೆ ನೀವಿರುವ ತನಕವೂ ಧ್ಯಾನ ಮಾಡಿ ಶಕ್ತಿಯನ್ನ ಪಡ್ಕೊಳ್ಳಿ, ಏನು ಆ ನೆಮ್ಮದಿಯಿಂದ ಬಾಳ್ರಿ ಅಂತ ಹೇಳ್ತೇನೆ. ಮತ್ತು ಇವತ್ತಿನ ವಿಷಯ ನೋಡಿ, ಒಂದು ವಿಶೇಷ ಆಚರಣೆಯನ್ನು ಹೇಳ್ಕೊಡ್ತೇನೆ. ಗುರುಗಳಾದ ಶಂಕರ್ ಆರ್ಯ ಗುರುಗಳು, ಮತ್ತೆ ಹೇಳ್ತೇನೆ, ಶ್ರೀ ಶಂಕರ್ ಆರ್ಯ ಗುರುಗಳು ಹೇಳಿರ್ತಕ್ಕಂಥ ಒಂದು ವಿಶೇಷ ಅತ್ಯಂತ ಸರಳ ಉಪಾಯ ಹೇಳ್ಕೊಡ್ತೇನೆ, ಮನೆಯಲ್ಲೇ ಮಾಡಬಹುದು. ಏನು, ಮಕ್ಕಳು ಅಥವಾ ನೀವು ಯಾರಾದರೂ ಮನೆಯಲ್ಲಿ ಸುಸ್ತಾಗಿದ್ದರೆ ಅಥವಾ ಚಿಂತೆಯಿಂದ ಬಾಧಿತರಾಗಿದ್ದರೆ ಅಥವಾ ಮಾನಸಿಕ ತೊಂದರೆ ಏನಾದರೂ ನೋವನ್ನು ಅನುಭವಿಸ್ತಾ ಇದ್ರೆ ಅಥವಾ ದೃಷ್ಟಿ ದೋಷ ಆಗಿದ್ದರೆ, ಅದರಲ್ಲೂ ಮಾಟ ಮಂತ್ರದಿಂದ ಯಾರಾದರೂ ಕೆಟ್ಟದಾಗ್ಲಿ ಅಂತ ಬಯಸ್ತಾ ಇದ್ರೆ ಅಥವಾ ಹೊಟ್ಟೆ ಕಿಚ್ಚಿನಿಂದ ಯಾರಾದರೂ ಕೆಟ್ಟದಾಗ್ಲಿ ಅಂತ ಬಯಸ್ತಾ ಇದ್ರೆ ಅದರ ನಿವಾರಣೆಗೆ ನೋಡಿ, ಕಲ್ಲು ಉಪ್ಪು ನಿಮ್ಮ ಮನೆಯಲ್ಲೇ ಸಿಗ್ತದೆ. ಕಲ್ಲು ಉಪ್ಪನ್ನ ಎಡಗೈ ಮುಷ್ಟಿಯಿಂದ ಒಂದು ಹಿಡಿ ತಗೊಂಬಿಡಿ. ಹಿಡಿ ತಗೊಂಡ್ಬಿಟ್ಟು ಎಡಗಡೆ ಮುಖ, ತಲೆ, ಕಿವಿ ಬರುವಂತೆ, ಅಂದ್ರೆ ಎಡಗಡೆ ಮುಖದ ಭಾಗದಲ್ಲಿ ಒಂಬತ್ತು ಸಾರಿ ದೃಷ್ಟಿಯನ್ನು ತೆಗೀರಿ, ಅಂದ್ರೆ ನಿವಾರಿಸ್ಕೊಳ್ಳಿ, ನಿವಾಳಿಸ್ಕೊಳ್ಳಿ. ಮತ್ತು ಅದೇ ಹಿಡಿಯಿಂದ ಎಡಗೈಯಾಗ ಏನು ಹಿಡಿ ಹಿಡ್ಕೊಂಡಿದ್ದೀರಾ ಉಪ್ಪನ್ನ, ಅದೇ ಹಿಡಿಯಿಂದ ಬಲಗಡೆ ಮುಖ, ತಲೆ, ಕಿವಿ ಬರುವಂತೆ ಒಂಬತ್ತು ಸಾರಿ ದೃಷ್ಟಿಯನ್ನು ತೆಗೆದುಕೊಳ್ಳಿ. ನೋಡಿ, ಮೊದಲಿಗೆ ಒಂಬ ಒಂಬತ್ತು ಸಾರಿ ಎಡಗಡೆ ಮುಖ, ಒಂಬತ್ತು ಸಾರಿ ನೆಕ್ಸ್ಟ್ ಬಲಗಡೆ ಮುಖ, ನಂತರ ಕಾಲಿನಿಂದ ತಲೆಗೆ ಬಂದು ಮತ್ತೆ ಕಾಲಿಗೆ ಬನ್ನಿ. ಹೀಗೆ ಒಂಬತ್ತು ಸಾರಿ ದೃಷ್ಟಿ ತೆಗೀರಿ. ಫುಲ್ ಬಾಡಿ ಮುಂದಿನಿಂದ ಮಾತ್ರ. ಒಂಬತ್ತು ಸಾರಿ ಎಡಗಡೆ ಮುಖ, ಒಂಬತ್ತು ಸಾರಿ ಬಲಗಡೆ ಮುಖ, ಒಂಬತ್ತು ಸಾರಿ ಫುಲ್ ಬಾಡಿ ಕಾಲಿನಿಂದ ತಲೆಗೆ ಬಂದು ಕಾಲಿಗೆ ಬನ್ನಿ. ಹೀಗೆ ಮಾಡಿಬಿಟ್ಟು ನೋಡಿ, ಆ ಒಂದು ಪಾತ್ರೆ ಅಥವಾ ಚರಿಗೆಯಲ್ಲಿ ನೀರು ಇಟ್ಕೊಂಡ್ಬಿಡಿ. ಆ ನೀರಿಗೆ ಈ ಉಪ್ಪನ್ನು ಹಾಕ್ಬಿಡಿ, ಎಡಗೈಲೇ ಹಾಕಿ, ಒಂದೇ ಹಿಡಿ ಆ ಉಪ್ಪನ್ನ ನೀರಿಗೆ ಹಾಕ್ಬಿಡಿ. ಆ ಏನ್ ನೆಗೆಟಿವಿಟಿ ಇದ್ದೆ ಆ ನೀರಿನಲ್ಲಿ ಡಿಸಾಲ್ವ್ ಆಗ್ಬಿಡುತ್ತೆ. ಆ ಒಂದು ಈ ರೀತಿ ಮಾಡೋದ್ರಿಂದ ನೆಕ್ಸ್ಟ್ ಆ ನೀರನ್ನ ಒಂದು ಐದು ನಿಮಿಷ ಬಿಟ್ಟು ಚರಂಡಿ ಇದ್ರೆ ಚರಂಡಿಗೆ ಹಾಕ್ಬಿಡಿ, ಇಲ್ಲದಿದ್ರೆ ಮನೆಯಲ್ಲಿ ಬಾತ್ರೂಮ್ಗೋ ಸಿಂಕಿಗೋ ಹಾಕ್ಬಿಡಿ ನೀರನ್ನ. ಈ ರೀತಿ ಮಾಡೋದ್ರಿಂದ ನೆಗೆಟಿವಿಟಿ ಒಂದು ಲೆವೆಲಿಗೆ ಕಮ್ಮಿ ಆಗ್ಬಿಡುತ್ತೆ. ಏನ್ ಸ್ವಲ್ಪ ಯಾರಿಗಾದ್ರೂ ಮಾಟ ಮಂತ್ರದಿಂದ ಜ್ವರ ಕೂಡ ಬ ಬರೆಸ್ತಾರೆ, ಆ ರೀತಿ ಏನಾದ್ರೂ ಆಗಿದ್ರು ಕೂಡ ಆ ಏನೊಂದು ಸುಸ್ತಾಗಿದ್ದೀರಾ ಅಂದ್ರೆ ಈ ಉಪ್ಪನ್ನ, ಹಿಡಿ ಉಪ್ಪನ್ನ ದೃಷ್ಟಿ ತೆಗೆದುಕೊಳ್ಳೋದ್ರಿಂದ ಸಾಕಷ್ಟು ಚೇತರಿಕೆ ಬರ್ತದೆ, ಚೈತನ್ಯ ಬರ್ತದೆ, ಉತ್ಸಾಹ ಬರ್ತದೆ. ನಿಮ್ಮ ಬಾಡಿಲಿ ಒಂದು ಚೈತನ್ಯ ಡೆವಲಪ್ ಆಗಿ ನೀವು ಕೂಡ ಲವಲವಿಕೆಯಿಂದ ಅಡ್ಡಾಡೋ ಹಾಗೆ ಆಗ್ತೀರಾ. ಈ ರೀತಿ ಈ ಒಂದು ಆ ಒಂದು ಕಲ್ಲುಪ್ಪು, ಒಂದು ಹಿಡಿ ಉಪ್ಪು ಎಡಗೈಲಿ ದೃಷ್ಟಿ ತೆಗೆಯೋದ್ರಿಂದ ನಿಮಗೆ ಹೆಚ್ಚು ಪರಿಣಾಮಕಾರಿಯಾಗಿ ಚೈತನ್ಯ ರೈಸ್ ಆಗುತ್ತದೆ ಅಂತ ಹೇಳ್ತೇನೆ. ನೋಡಿ, ಸುಮ್ಮನೆ ಹೇಳ್ತಾ ಇಲ್ಲ, ಸಾಕಷ್ಟು ಜನರಿಗೆ ಕರೆ ಮಾಡಿದವರಿಗೂ ಕೂಡ ಹೇಳಿದ್ದೇವೆ, ಅವರು ಕೂಡ ಉತ್ತಮ ಫಲವನ್ನೇ ಕಂಡುಕೊಂಡಿದ್ದಾರೆ. ಆ ಉತ್ಸಾಹಿತರಾಗಿದ್ದಾರೆ, ಚೈತನ್ಯ ಭರಿತರಾಗಿದ್ದಾರೆ. ಇದರಲ್ಲೂ ಕೂಡ ಅದರಲ್ಲೂ ಕೂಡ ಅಮಾವಾಸ್ಯೆ ಮತ್ತು ಹುಣ್ಣಿಮೆಗಳಲ್ಲಿ, ಭಾನುವಾರಗಳಲ್ಲಿ, ಗುರುವಾರಗಳಲ್ಲಿ ಈ ರೀತಿ ಉಪ್ಪಿನಿಂದ ದೃಷ್ಟಿ ತಕ್ಕೊಳ್ಳಿ. ಆ ಎಲ್ಲ ನೆಗೆಟಿವ್ಸ್ ನೋಡಿ, ನಮ್ಗೆ ಯಾವ ಮಾಟ ಮಂತ್ರ ಆಗಿಲ್ಲ, ನಾವೇನ್ ತೆಗೆದುಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಹೇಳಲೇಬೇಡಿ. ಯಾರು ಕೂಡ ಸಂಪೂರ್ಣ ಆರೋಗ್ಯವಾಗಿದ್ದೀರಾ, ಸಂಪೂರ್ಣ ಆರಾಮಾಗಿದ್ದೀರಾ, ಎಲ್ಲಾ ಚೆನ್ನಾಗಿ ನಡೀತಿದೆ ಅಂದ್ರೂ ಕೂಡ ಕೆಲವು ನೆಗೆಟಿವಿಟೀಸ್ಗಳು ಹೊರಗಿನಿಂದ ಬರ್ತಾ ಇರ್ತವೆ, ದೃಷ್ಟಿ ದೋಷಗಳಾಗ್ತಾ ಇರ್ತವೆ. ಆದ್ದರಿಂದ ನೀವು ಕೂಡ ತಕ್ಕೋಬಹುದು. ನೋಡಿ, ಈ ರೀತಿ ಮಾಡಿಕೊಂಡು ಆ ಚೈತನ್ಯ ಭರಿತರಾಗಿ ಉತ್ಸಾಹದಿಂದಿರಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ. ಯಾರಿಗೆ ಅತಿ ತೊಂದರೆ ಇದೆ, ಮಾಟ ಮಂತ್ರ, ವಾಮಾಚಾರ, ಭಾನಾಮತಿ, ಇನ್ ಯಾವ್ದ್ಯಾವ್ದೋ ಯಾವ್ದ್ಯಾವ್ದೋ ಏನೇನ್ ಹೆಸರಿದ್ದಾವೆ ಅವೆಲ್ಲ ಎಲ್ಲರೂ ಕೂಡ ನೀವು ನಮ್ಮ Jyotishya JaiHo YouTube ಚಾನೆಲ್ನ ವಾಟ್ಸಾಪ್ಗೆ ಕರೆ ಮಾಡಿ, ನಾವೇ ಸಲಹೆ ನೀಡ್ತೇವೆ. ಮತ್ತೊಬ್ರು ಎಲ್ಲರೂ ಹೇಳಿದ್ರು ಕರೆ ಮಾಡ್ಲಿಕ್ಕೆ ಸ್ವಲ್ಪ ಹಿಂಜರಿಕೆ ಆಗ್ತದೆ ಅಂತ ಯೋಚನೆ ಮಾಡಬೇಡಿ, ನಾನಿರೋದೇ ನಿಮಗಾಗಿ. ಅದರಲ್ಲೂ ಕೂಡ ತೊಂದರೆಯಲ್ಲಿ ಯಾರ್ಯಾರಿದ್ದಾರೋ ಅವರ ತೊಂದರೆ ನಿವಾರಿಸದೆ ನಮಗೊಂದು ಖುಷಿಯ ವಿಚಾರ. ಆದ್ದರಿಂದ ಮುಜುಗರ ಪಡದೆ, ಹಿಂಜರಿಕೆ ಪಡದೆ ಕಾಲ್ ಮಾಡಿ, ನಾವು ಸಲಹೆ ನೀಡ್ತೇವೆ. ಶುಭವಾಗಲಿ.